ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಕಲ್ಯಾಣ ವಾಣಿ ನ್ಯೂಸ್ ಚಾನೆಲ್. ರಾಜ್ಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಂಆರ್ಡಬ್ಲ್ಯೂ ಹಾಗೂ ಯುಆರ್ಡಬ್ಲ್ಯೂ ವಿಕಲಚೇತನ ಗೌರವಧನ ಕಾರ್ಯಕರ್ತರಿಗೆ ಕನಿಷ್ಠ ವೇತನ ಜಾರಿಗೊಳಿಸುವಂತೆ ಆಗ್ರಹಿಸಿ ಹಾಗೂ ಎಂಆರ್ಡಬ್ಲ್ಯೂ ಯುಆರ್ಡಬ್ಲ್ಯೂನ ಕಾರ್ಯಕರ್ತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ನವಕರ್ನಾಟಕ ಎಂಆರ್ಡಬ್ಲ್ಯೂ ಹಾಗೂ ಯುಆರ್ಡಬ್ಲ್ಯೂ ವಿಕಲಚೇತನ ಗೌರವಧನ ಕಾರ್ಯಕರ್ತರ ಸಂಘದಿಂದ ಕಲಬುರಗಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಡೆಸುವುದಾಗಿ ಸಂಘದ ಅಧ್ಯಕ್ಷ ಡಾಕ್ಟರ್ ಅಂಬಾಜಿ ಮೇಟಿ ಅವರು ಕಲ್ಯಾಣ ವಾಣಿ ನ್ಯೂಸ್ ಜೊತೆಗೆ ಮಾತನಾಡುತ್ತಾ ತಿಳಿಸಿದರು. ಈ ಸಂದರ್ಭದಲ್ಲಿ ಖಾಸಿಂ ಸಾಬ್, ರಾಜೇಂದ್ರ ಕಮಕನೂರ್, ಮಲ್ಲಿಕಾರ್ಜುನ್ ಕಟ್ಟಿಮನಿ ಸೇರಿದಂತೆ ಹಲವರು ಧರಣಿ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿದ್ದರು. ಇನ್ನು ಹೆಚ್ಚಿನ ಸ್ಥಳೀಯ ಸುದ್ದಿಗಳಿಗಾಗಿ ನಿಮ್ಮ ನೆಚ್ಚಿನ ಕಲ್ಯಾಣ ವಾಣಿ ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಪ್ರೋತ್ಸಾಹಿಸಿ.
ಇವತ್ತಿನ ದಿವಸ ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳುವ ಮೂಲಕ ನಮ್ಮ ನಾಳುವ ಸರ್ಕಾರಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಗಮನ ತರ ಬಯಸೋದೇನೆಂದ್ರೆ, ಸುಮಾರು ಹದಿನೇಳು ವರ್ಷಗಳಿಂದ ನಿರಂತರವಾಗಿ ರಾಜ್ಯದ ವಿಕಲಚೇತನ ಹಾಗೂ ಸರ್ಕಾರದ ಮಧ್ಯೆ ಕೊಂಡಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ. ಗ್ರಾಮ ಪಂಚಾಯತಿಗೆ ಅಲ್ಲಿ we are W ಆಗಿ, ನಗರದಲ್ಲಿ you are W ಅಂತೇಳಿ, ತಾಲೂಕ್ ಪಂಚಾಯತ್ನಲ್ಲಿ ಎಂ ಆರ್ ಡಬ್ಲ್ಯೂ ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ. ಆರಂಭದಲ್ಲಿ ನೀವು ಕೊಡ್ತಕ್ಕಂಥ ಸರ್ಕಾರ ಸರ್ಕಾರ ನಮಗೆ ಗೌರವಧನ ಕೊಡ್ತಾ ಇತ್ತು, ಏಳ್ನೂರ ಐವತ್ತು ರೂಪಾಯಿ ಇತ್ತು. ಈ ಏಳ್ನೂರು ರೂಪಾಯಿ ಐವತ್ತು ರೂಪಾಯಿನ ಗಡಿ ದಾಟಿ ನಾವು ಇವತ್ತಿನ ದಿವಸ ಹತ್ತು ಸಾವಿರ ರೂಪಾಯಿ ವೇತನ ಪಡಿತಾ ಇದೀವಿ ಅಂದ್ರೆ ನಮ್ಗೆ ಹದಿನೇಳು ವರ್ಷ ಸಮಯ ತಗಲಿಲ್ಲ. ಅದು ಸರ್ಕಾರ ನಾವು ಸುಮ್ಮನೆ ಕೂತ್ರಂತೆ ಮಾಡಿಲ್ಲ. ಇದೇ ರೀತಿ ನಿರಂತರ ಸರ್ಕಾರದ ಮೇಲೆ ನಾವು ಒತ್ತಡ ಹಾಕೋದ್ರ ಮೂಲಕ ಆ ಇವತ್ತು ಹತ್ತು ಸಾವಿರ ರೂಪಾಯಿ ವೇತನಕ್ಕೆ ಬಂದ್ಬಿಟ್ಟಿದೀವಿ. ಈ ಹತ್ತು ಸಾವಿರ ರೂಪಾಯಿ ವೇತನ ಸರ್ಕಾರ ಕೊಡ್ತಕ್ಕಂಥ ವೇತನ ನಮ್ಗೆ ಯಾವುದಕ್ಕೂ ಸಾಕಾಗ್ತಾ ಇಲ್ಲ. ಇಲಾಖೆ ಗಮನಕ್ಕೆ, ಸರ್ಕಾರ ಗಮನಕ್ಕೆ ನಾವು ತರ ಬಯಸೋದೇನಂದ್ರೆ, ಈ ಆರೂವರೆ ಸಾವಿರ ಕಾರ್ಯಕರ್ತರ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ನಾವೆಲ್ಲರೂ ಅಂಗವಿಕಲರು ಇದ್ದೀವಿ ಅನ್ನೋದು ಮೊದಲನೇ ಆದ್ಯತೆ ಕೊಡ್ಬೇಕು. ನೀವು ಇಲಾಖೆ ಅಧೀನದಲ್ಲಿ ಸೇವೆ ಮಾಡುವವರು ಕೂಡ ನಾವು ಅಂಗವಿಕಲರು. ಅಂಗವಿಕಲರಿಗೆ ನಿಮ್ಮ ಸರ್ಕಾರದ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸವಲತ್ತನ್ನು ಒಯ್ದು ತಲುಪಿಸುವವರು ನಾವು ಅಂಗವಿಕಲರು ಇದ್ದೀವಿ ಅನ್ನೋದನ್ನೇ ನೀವು ಮರೆತು ಎರಡ್ ಸಾವಿರ ಹದಿನಾರ ಕಾಯ್ದೆಯನ್ನು ನಾವು ಜಾರಿ ತರ್ತೀವಿ, ಅಂಗವಿಕಲ ಅಧಿನಿಯಮ ಜಾರಿ ಮಾಡಿ ರಾಜ್ಯದ ಅಂಗವಿಕಲರಿಗೆ ರಕ್ಷಣೆ ಕೊಡ್ತೀವಿ, ನ್ಯಾಯ ಕೊಡ್ತೀವಿ ಅಂತ ಹೇಳ್ತಕ್ಕಂಥ ನೈತಿಕತೆ ಸರ್ಕಾರಕ್ಕಿಲ್ಲ.
ನಿಮ್ಮ ಅಧೀನದಲ್ಲಿ ಕೆಲಸ ಮಾಡ್ತಕ್ಕಂಥ ಆರೂವರೆ ಸಾವಿರ ಕಾರ್ಯಕರ್ತರಿಗೆ ನೀವು ಜೀತದ ಆಳಕ್ಕಿಂತ ಕಡಿಮೆ ಅತ್ಯಂತ ದುರಳವಾಗಿ ದುಡಿಸ್ಕೊಳ್ತಾ ಇದ್ದೀರಿ. ಇದನ್ನ ನಾವು ಖಂಡನೆ ಮಾಡ್ತೀವಿ. ಕೊಡ್ತಕ್ಕಂಥ ಒಮ್ಮ ಹತ್ತು ಸಾವಿರ ರೂಪಾಯಿ ಈಗಿನ ಬೆಲೆ ಏರಿಕೆ ಸ್ಥಿತಿಗತಿಗೆ ಯಾವುದಕ್ಕೆ ಸಾಕಾಗ್ತದ ಅನ್ನೋದನ್ನ ಇಲಾಖೆ ಅಧಿಕಾರಿಗಳು ಮತ್ತು ಮುಖ್ಯಮಂತ್ರಿ ಆದಿ ಸಚಿವರು ಆತ್ಮಾವಲೋಕನ ಮಾಡ್ಕೋಬೇಕು. ನಾವು ಎಷ್ಟಂತ ಮನವಿ ಮಾಡೋದು, ನಿರಂತರವಾಗಿ ಮೂರುವರೆ ವರ್ಷಗಳಿಂದ ಸತತ ಹೋರಾಟ ಮಾಡ್ತಾ ಇದೀವಿ. ಮೈಸೂರು ಜಿಲ್ಲೆಯಲ್ಲಿ ಸಿಎಂ ಅವ್ರ ತವರು ಜಿಲ್ಲೆ ಇದೆ ಅಂತೇಳಿ ಅಲ್ಲಿ ಶ್ರೀರಂಗಪಟ್ಟಣದಿಂದ ಪಾದಯಾತ್ರೆ ಮಾಡಿಕೊಂಡು ಒಂಬತ್ತು ದಿನಗಳ ಕಾಲ ನಿರಂತರ ಹೋರಾಟ ಮಾಡಿದ್ರು ಕೂಡ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳು ನಮ್ಮ ದಿವ್ಯ ನಿರ್ಲಕ್ಷ್ಯ ತೋರಿದಾಗ ಈ ಮೂಲಕ ನಾವು ಖಂಡನೆ ಮಾಡ್ತೀವಿ. ಇವತ್ತಿನ ದಿವಸ ನಾವು ಸರ್ಕಾರಕ್ಕೆ ಒತ್ತಾಯ ಪಡಿಸೋದಂದ್ರೆ ಕೊಡ್ತಕ್ಕಂತ ಒಂಬ ಹತ್ತು ಸಾವಿರ ರೂಪಾಯಿಯಲ್ಲಿ ನಮ್ಮ ನಮ್ಮ ಮನೆಯಲ್ಲಿ ಕುಟುಂಬದ ಮುಖ್ಯ ಯಜಮಾನರು ನಾವೇ ಇರ್ತೀವಿ. ಅಂಗವಿಕಲರು ಇದ್ದರೂ ಕೂಡ ನಮ್ಮ ಕುಟುಂಬ ನಿರ್ವಹಣೆ ಜವಾಬ್ದಾರಿ ನಮಗಿದೆ. ನಮ್ಮ ವಯಸ್ಸಾದ ತಂದೆ ತಾಯಿ ನೋಡ್ಕೊಳ್ತ ಅವಲಂಬನೆ ನಮ್ಮ ಮೇಲಿದೆ. ನಮ್ಮ ಮಕ್ಕಳಿಗೆ ಸ್ಕೂಲ್ ಫೀಸ್ ಕಟ್ಟಬೇಕು, ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡ್ಬೇಕಂದ್ರೆ ಆರೋಗ್ಯ ಸಮಸ್ಯೆ, ತಾಯಿ ತಂದೆಗೆ ಆರೋಗ್ಯ ನೋಡ್ಬೇಕು. ಆ ಇಷ್ಟೆಲ್ಲ ಮಧ್ಯದ ನಾವು ಕೊಡ್ತಕ್ಕಂತ ಹತ್ತು ಸಾವಿರ ರೂಪಾಯಿ ಯಾವ್ದು ಸಾಕಾಗ್ತದ? ನಮಗೆ ಯಾವ್ದಕ್ಕೂ ಸಾಕಾಗ್ತಾ ಇಲ್ಲ. ಜೊತೆಗೆ ಮನೆ ಬಾಡಿಗೆ, ಇಷ್ಟೆಲ್ಲದರ ಮಧ್ಯೆ ನಾವು ಈ ಯೋಜನೆಯನ್ನ ಮುಂದುವರ್ಸ್ಕೊಂಡು ಇವತ್ತೆಲ್ಲ ನಾಳೆ ಸರ್ಕಾರ ನಮ್ಮ ಭವಿಷ್ಯ ನಿರ್ಮಾಣ ಮಾಡ್ತದ, ನಮಗ್ ಕಾಯಂ ಮಾಡ್ಬೋದು ಅಥವಾ ಕನಿಷ್ಠ ವೇತನ ಮಾಡ್ತದ, ನಮ್ಮ ಬದುಕಿಗೆ ಒಂದು ಆಸರೆ ಆಗ್ತದಂತ ನಿರೀಕ್ಷೆ ಇಟ್ಕೊಂಡು ನಮ್ಮ ವಯಸ್ಸು ಮುಗಿತಾ ಬರ್ತಾ ಇದೆ, ವಯೋಮಿತಿ ಮೀರ್ತಾ ಇದೆ. ಇದ್ರನ್ನ ಇದನ್ನ ಕಾಯ್ತಾ ಈ ಹುದ್ದೆನ ಅವಲಂಬನೆ ಮಾಡ್ಕೊಂಡು ನಾವು ಬದುಕ್ತಾ ಇದೀವಿ.
ಈ ಈ ಹಿಂದೆ ನೀವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿ ಧರಣಿ ಸತ್ಯಾಗ್ರಹ ಮಾಡಿದ್ರಿ.
ಏನಾದ್ರೂ
ಆ ಟೈಮಲ್ಲಿ ನಿಮ್ಗೆ ಜಿಲ್ಲಾ ಉ- ಉಸ್ತುವಾರಿ ಮಂತ್ರಿಗಳು ಬಂದು ಆಶ್ವಾಸನೆ ಕೊಟ್ಟಿದ್ರು. ಆ ಆಶ್ವಾಸನೆ ಏನು ಇವಾಗ ಈಡೇರಿಲ್ವಾ ಹೇಗೆ?
ಈಡೇರು
ನೀವು ಉಸ್ತುವಾರಿ ಸಚಿವರನ್ನು ವೈಯಕ್ತಿಕವಾಗಿ ಭೇಟಿಯಾಗಿ ಅವಲೋಕನ ಮಾಡಿದ್ರಿ ಇದ್ರ ಬಗ್ಗೆ?
ಮಾತಾಡಿದೀವಿ ಸರ್, ಮಾತಾಡಿದೀವಿ. ಕಲಬುರಗಿಯಲ್ಲಿ ಕಳೆದ ವರ್ಷ ಸಚಿವ ಸಂಪುಟ ನಡೀತಿತ್ತು. ಆ ಸಂದರ್ಭದಲ್ಲಿ ಇಡೀ ರಾಜ್ಯದ ಮೂರುವರೆ ಸಾವಿರ ಸಚಿವರು, ಇನ್ಚಾರ್ಜ್ ಸಚಿವರು ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ಮತ್ತು ಶರಣಪ್ರಕಾಶ್ ಪಾಟೀಲ್ ಸಾಹೇಬ್ರು ಇವರು ನೇತೃತ್ವದಲ್ಲಿ ನಮ್ಮನ್ನ ಸಿಎಂ ಅವ್ರ ಜೊತೆ ಕರ್ಕೊಂಡು ಹೋದ್ರು. ಸಿಎಂ ಅವ್ರು ಈಗಾಗಲೇ ನಮಗೆ ಎರಡ್ ಮೂರ್ ಸಲ ವಚನ ಕೊಟ್ಟು ಆ ಮಾತನ್ನು ಮರ್ತಿರೋದ್ರಿಂದ ನಾವು ನಮಗೆ ತೀವ್ರ ನೋವಾಗಿದೆ.
ಕನಿಷ್ಠ ವೇತನ ಎಷ್ಟು ಬೇಕಂತ ಬಯಸ್ತೀವಿ?
ಕಾರ್ಮಿಕರ ಕಾಯ್ದೆ ಅಡಿಯನ್ನು ಏನ್ ಕಾನೂನು ಚೌಕಟ್ಟಿನಲ್ಲಿ ಬರ್ತದ ಬರ್ಲಿ ಸರ್. ಈಗ ನಾವು ಅಷ್ಟು ಇಷ್ಟು ಅನ್ನ ಅನ್ನೋಕ್ಕಿಂತ ಕಾರ್ಮಿಕರ ಚೌಕಟ್ಟಿನಲ್ಲಿ ಈಗ ಅಧಿನಿಯಮ ಏನ್ ಹೇಳ್ತದ, ಆ ಕಾರ್ಮಿಕರ ಅಧಿನಿಯಮದ ಅಡಿಯಲ್ಲಿ ನಾವು ಬಂದ್ರೆ ನಮಗ ಆ ಕಾರ್ಮಿಕರ ಇಲಾಖೆಯಿಂದ ಸಿಗ್ತಕ್ಕಂತ ಸೌಲಭ್ಯಗಳಿಗೆ ನಾವು ಅರ್ಹರಾಗ್ತೀವಿ. ಈಗ ನಾವು ಕಾರ್ಮಿಕರು ಅಂತ ಕಾರ್ಮಿಕ ಇಲಾಖೆ ಪರಿಗಣಿಸ್ತಾ ಇಲ್ಲ. ನೀವು ಗೌರವಧನ ಕಾರ್ಯಕರ್ತರ ಗೌರವಧನ ಕಾರ್ಯಕರ್ತರು ಇರೋದ್ರಿಂದ ನಿಮ್ಮನ್ನ ನಮ್ಮ ಕಾರ್ಮಿಕ ಕಾಯ್ದೆಯಲ್ಲಿ ತರ್ಲಕ್ ಬರಲ್ಲ ಅನ್ನೋ ಕಾರಣಕ್ಕಾಗಿ ನಮ್ಮನ್ನ ನಾವು ಸೌಲಭ್ಯಗಳಿಂದ ವಂಚಿತರಾಗಿದ್ದೀವಿ. ಕಾರ್ಮಿಕರ ಇಲಾಖೆ ಅಧೀನ ತರಬೇಕು ಮತ್ತು ಕಾರ್ಮಿಕರ ಇಲಾಖೆ ಆ, ಕನಿಷ್ಠ ವೇತನ ಜಾರಿ ಮಾಡ್ಬೇಕಂದ್ರೆ ಸರ್ಕಾರ ಒತ್ತಾಯ ಮಾಡ್ತೀವಿ. ಕಾಯಂ ಮುಂದಿನ ದಿನದಾಗ ಸ- ಕಾಯಮತಿಗೆ ಸಮಯ ಆಗ್ತದ. ಈಗ ನಮ್ಗೆ ಕನಿಷ್ಠ ವೇತನ ಮಾಡ್ಬೇಕು. ಒಂದ್ ವೇಳೆ ಕನಿಷ್ಠ ವೇತನ ಮಾಡುವಲ್ಲಿ ಈಗ ಏನ್ ಮೂರು ವರ್ಷದಿಂದ ನಮಗೆ ಚಾಕ್ಲೇಟ್ ಕೊಡ್ತಾ ಇದ್ದಾರೆ, ಅದನ್ನ ನಾವು ಖಂಡನೆ ಮಾಡ್ತೀವಿ. ಆ, ಯ- ಈ ಸಚಿವರು, ಇ- ಆ, ನಮ್ಮ ಇಲಾಖೆ ಸಚಿವರು ಮತ್ತು ಸಿ ಎಂ ಅವರು ವಿರೋಧ ಪಕ್ಷ ನಾಯಕರಾಗಿದ್ದಾಗ ಕೂಡ ನಮಗೆ ನಿಮ್ ಕಾಯಂ ಮಾಡ್ತೀವಿ, ನಿಮ್ಮ ಆಶೀರ್ವಾದ ಮಾಡ್ರಂದ್ರು. ಆ, ಮುಖ್ಯಮಂತ್ರಿ ಆದ್ರೆ ನಮ್ಮ ಆಶೀರ್ವಾದ ತಗೊಂಡು ಇವತ್ತು ಅದನ್ನ ಮರ್ತಿದ್ದಾರೆ. ಇವೆಲ್ಲ ಒಂದು ಕಡೆ ಏನ್ ಪಾಸ್ಟ್ ಆಗಿದೆ ಆಗಿದೆ, ಇನ್ನು ಮುಂದೆ ಏನಿದೆ ಈಗ ನಡೀತಕ್ಕಂತ ಸಂದರ್ಭದಲ್ಲಿ ಚ- ಬೆಳಗಾವಿ ಚಳಿಗಾಲ ಅಧಿವೇಶನ ಅದ. ಆ ಬ- ಚಳಿಗಾಲ ಅಧಿವೇಶನ ಒಳಗಾಗಿ ನಮಗೆ ಕನಿಷ್ಠ ವೇತನ ಜಾರಿ ಮಾಡಿ ನಮಗೊಂದು ನ್ಯಾಯ ಪ ನ್ಯಾಯ ದೊರಕಿಸ್ಬೇಕು. ಅದಕ್ಕೂ ವಿಫಲ ಆದಲ್ಲಿ ಇದೇ ಆ, ಕೂತಂತ ಧರಣಿ ನಿರತ ಕಾರ್ಯಕರ್ತರು ಎಲ್ಲರೂ ಸೇರಿ ಸರ್ಕಾರದ ಹೆಸರ ಮೇಲೆ ನಾವು ಆತ್ಮಹತ್ಯೆ ಮಾಡ್ಕೊಳ್ತೀವಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ. ಆ, ಏನಾದ್ರು ಸಾವು ನೋವು ಆ- ಆ- ಆದ್ರೆ ಅದಕ್ಕೆ ಸರ್ಕಾರ ನೇರ ಹೊಣೆ, ಮುಖ್ಯಮಂತ್ರಿಗಳ ಹೊಣೆ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತೀವಿ. ಅಂಬಾಜಿ ಪಿ ಮೇಟಿ.